ಎಷ್ಟೇ ಕಷ್ಟಪಟ್ಟರು ದುಡಿದ್ರು ಹಣ ಕೈಗೆ ಎಟುಕೋದೇ ಇಲ್ಲ. ಯಾವುದೇ ದುರಭ್ಯಾಸಗಳಿಲ್ದಿದ್ರು ಆಗಾಗ ಕೈ ಕೊಡುವ ಆರೋಗ್ಯ ಎಲ್ಲ ಸರಿ ಇದೆ ಅಂದುಕೊಂಡ್ರು ಮನೆಯಲ್ಲಿ ಮಾನಸಿಕ ಕಿರಿಕಿರಿ. ಹೀಗೆ ಮನುಷ್ಯ ಅಂದಮೇಲೆ ಬರೀ ಒಂದಲ್ಲ ಒಂದು ಕಷ್ಟ ಕಾರ್ಪಣ್ಯಗಳು ಇದ್ದೇ ಇರುತ್ತೆ. ಸಾಮಾನ್ಯವಾಗಿ ನಾವ್ ಯಾರಿಗೂ ಅನ್ಯಾಯ ಮಾಡದೆ ನಮ್ಮ ಪಾಡಿಗೆ ನಾವಿದ್ರೂ ಸುಖ. ಸುಮ್ನೆ ಸಮಸ್ಯೆಗಳು ಬಂದ್ರೆ ಅದಕ್ಕೆ ಸರಿಯಾದ ಕಾರಣ ತಿಳಿಯುವ ಪ್ರಯತ್ನ ಮಾಡದೆ ದೇವರನ್ನ ಶಪಿಸುತ್ತೇವೆ. ನಮ್ಮ ಏಳಿಗೆ ಬಯಸದ ಶತ್ರುಗಳು ತನ್ನ ವಿಚಿತ್ರಕಾರಿ ಶಕ್ತಿಗಳನ್ನ ಉಪಯೋಗಿಸಲು ಮತ್ತೊಬ್ಬರನ್ನ ಹುಡುಕುವ ದುಷ್ಟಶಕ್ತಿಗಳು, ಅನಾಹುತಕಾರಿ ಪೀಡೆ ಪಿಶಾಚಿಗಳು ಸಹ ನಮ್ಮ ಸುತ್ತಲಿದ್ದು ಅವುಗಳಿಂದಲೂ ನಮಗೆ ಅಪಾಯಗಳು ಎದುರಾಗುತ್ತವೆ. ಇವೆಲ್ಲವುಗಳನ್ನ ಎದುರಿಸಲು ನಮಗೆ ದೈವಿಕ ಶಕ್ತಿ ಅತ್ಯವಶ್ಯಕವಾಗಿದ್ದು, ಅದರಲ್ಲೂ ಆಂಜನೇಯನ ಕುರಿತು ಏಳು ಶನಿವಾರ ಮೂವತ್ತೊಂದು ಬಾರಿ ಕೆಳಗಿನ ಮಂತ್ರವನ್ನ ಪಠಿಸಿದ್ರೆ ಸಾಕು, ನಮ್ಮ ಏಳಿಗೆಯನ್ನ ಸಹಿಸದ ನಮ್ಮ ಹಿತಶತ್ರುಗಳಿಂದ, ಮಾಟ ಮಂತ್ರಗಳ ಶಕ್ತಿಯಿಂದ, ವ್ಯಕ್ತಿಗಳಿಂದ, ದುಷ್ಟ ಶಕ್ತಿಗಳಿಂದ ಮುಕ್ತಿ ಹೊಂದೋದು ಖಚಿತ. ಇದನ್ನ ಮಾಡಲು ಪ್ರತಿ ಶನಿವಾರ ಬೆಳಗಿನ ಸಮಯ ಸ್ನಾನ ಮಾಡಿಕೊಂಡು ದೇವರ ಕೋಣೆಯಲ್ಲಿ ಅಥವಾ ದೇವರ ಮುಂದೆ ನಿಂತು ಏಳು ಶನಿವಾರಗಳು ಮೂವತ್ತೊಂದು ಬಾರಿ ಪಠಿಸಿ. ನಂತರ ಆಂಜನೇಯನ ದೇಗುಲಕ್ಕೆ ಹೋಗಿ ನಿಮ್ಮ ಬೇಡಿಕೆಗಳನ್ನ ಕೇಳಿಕೊಂಡು ಕೈ ಮುಗಿದು ಮನೆಗೆ ಬಂದ ನಂತರ ಹಾಲಿಗೆ ಸಕ್ಕರೆ ಹಾಕಿ ಸೇವಿಸಿದ್ರೆ ಎಲ್ಲಾ ಬಾಧೆಗಳಿಂದ ಮುಕ್ತಿ ಹೊಂದಬಹುದು. ಹಾಗಾದ್ರೆ ಆ ಮಂತ್ರ ಯಾವುದು ಅಂತೀರಾ? ಶ್ರೀ ಪಂಚಮುಖಿ ಹನುಮಾನನ ಮಂತ್ರ ಓಂ ನಮೋ ಭಗವತೆ ಪಂಚವದನಾಯ ಮಹಾಬಲ ಪ್ರಚಂಡಾಯ ಸಕಲ ಬ್ರಹ್ಮಾಂಡ ನಾಶಕಾಯ ಸಕಲ ಭೂತ ಪ್ರೇತ ಪಿಶಾಚಿ ಶಾಕಿನಿ ಡಾಕಿನಿ ಯಕ್ಷಿಣಿ ಪೂತಿನಿ ಮಹಾಮಾರಿ ಸಕಲ ವಿಘ್ನ ನಿವಾರಣಾಯ ಸ್ವಾಹ. ಹೀಗೆ ಏಳು ಶನಿವಾರಗಳು ಮಾಡಿ ಸಾಕು, ಎಲ್ಲ ಕಷ್ಟಗಳು ಪರಿಹಾರ ಬಹು ಸುಲಭವಾಗಿ ಮಾಡಿಕೊಳ್ಳಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.